ಉತ್ಕರ್ಷಣೆಯಿಂದಾಗುವ ಪರಿಣಾಮಗಳನ್ನು ನಾವು ನೋಡ್ತೀವಿ. ಅದರಲ್ಲಿ ಒಂದನೇ ಪರಿಣಾಮ ಸಂಕ್ಷಾರಣ. ಏನ್ ಸಂಕ್ಷಾರಣ ಅಂದ್ರ, ಲೋಹದ ವಸ್ತುಗಳನ್ನ ಗಾಳಿಗೆ ತೆರೆದಿಟ್ಟಾಗ ಆ ಲೋಹದ ವಸ್ತು ಗಾಳಿಯ ಘಟಕಗಳ ಜೊತೆ ವರ್ತಿಸಿ ತುಕ್ಕು ಹಿಡಿದು ಕ್ಷೀಣಿಸುವ ವಿದ್ಯಮಾನಕ್ಕ ಸಂಕ್ಷಾರಣ ಅಂತ ಕರಿತೀವಿ. ಇಲ್ಲಿ ನಾವು ಕಬ್ಬಿಣದ ಮೊಳೆಯನ್ನ ಗಾಳಿಗೆ ಇಟ್ಟಿದ್ದೀವಿ. ಗಾಳಿಗೆ ಇಟ್ಟಾಗ ಈ ಕಬ್ಬಿಣದ ಮೊಳೆಗೆ ಜಂಗ್ ಹತ್ತಿದೆ, ತುಕ್ಕು ಹಿಡಿದಿದೆ ಇಲ್ಲ? ಸೊ ತುಕ್ಕು ಹಿಡಿದಿದೆ ನೋಡಿ. ಸೊ ಇದನ್ನ ನಾವು ಸಂಕ್ಷಾರಣ ಅಂತ ಕರಿತೀವಿ. ಅತಿ ಹೆಚ್ಚು ಸಂಕ್ಷಾರಣಕ್ಕೆ ಒಳಗಾಗುವ ಲೋಹ ಕಬ್ಬಿಣ. ಇನ್ನು ನಾವು ಎಣ್ಣೆಯ ಪದಾರ್ಥಗಳನ್ನ ಗಾಳಿಗೆ ತೆರೆದಿಟ್ಟಾಗ ಎಣ್ಣೆ ಪದಾರ್ಥ ಏನ್ ಮಾಡ್ತದ? ಎಣ್ಣೆ ಆ ಗಾಳಿಯ ಘಟಕಗಳ ಜೊತೆ ವರ್ತಿಸಿ ಕಮಟು ವಾಸನೆಯನ್ನ ಉಂಟು ಮಾಡ್ತದ. ಈಗ ನಮ್ಮ ವಿದ್ಯಾರ್ಥಿನಿ ಇದರ ಒಂದು ಸ್ಮೆಲ್ ನೋಡಿ ಹೇಳ್ತಾಳ, ಇದೇನ್ ಕಮಟು ವಾಸನೆ ಆಗ್ಯಾದೋ ಇಲ್ಲ ಅಂತ. ಓಕೆ, ನೋಡುವಾಗೆ.
ಟೊಮೊಟೊ ವಾಸನೆ.
ಸೊ ಇದು ಎಣ್ಣೆ ಪದಾರ್ಥ, ಎಣ್ಣೆ, ಒಳ್ಳೆ ಎಣ್ಣೆಯನ್ನ ನಾವು ಬಹಳ ದಿನ ಹಾಗೆ ತೆರೆದಿಟ್ಟಿದ್ದೀವಿ. ಸೊ ಇದು ಇವಾಗ ಏನಾಗಿದೆ, ಗಾಳಿಯ ಘಟಕಗಳ ಜೊತೆ ವರ್ತಿಸಿ ಕಮಟು ವಾಸನೆಯನ್ನ ಉಂಟು ಮಾಡಿದೆ. ಸೊ ಇವು ನಮ್ಮ ದೈನಂದಿನ ಜೀವನದಲ್ಲಿ ಉತ್ಕರ್ಷಣೆಯಿಂದಾಗುವ ಎರಡು ಪರಿಣಾಮಗಳು. Okay, thank you.